Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸಡನ್ನಾಗಿ ಯಾಕೋ ಒಬ್ಬಟ್ಟು ತಿನ್ನಬೇಕು ಅಂತ ಅನ್ನಿಸ್ಬಿಡ್ತು, ಅದಕ್ಕೋಸ್ಕರ ಇವಾಗ ಇಲ್ಲಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಮಾಡ್ತಾ ಮಾಡ್ತಾ ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ. ಇಲ್ಲಿ ಕಣಕ ರೆಡಿ ಮಾಡಿ ಇಟ್ಟಿದ್ದೀನಿ, ಕಲಸಿಟ್ಟಿದ್ದೀನಿ, ಸ್ವಲ್ಪನೇ ಮಾಡ್ತಾಯಿದ್ದೀನಿ. ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾಡ್ತಾ ಇರೋದು. ಇಲ್ಲಿ ಬೇಳೆ ಬೇಯಿಸ ಬೇಯಕ್ಕೆ ಹಾಕಿದ್ದೀನಿ. ತೊಗರಿ ಬೇಳೆ ಮತ್ತು ಕಡಲೆಬೇಳೆ ಎರಡೂ ಮಿಕ್ಸ್ ಮಾಡಿ ಬೇಯಿಸೋಕೆ ಹಾಕಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಿ ಒಬ್ಬಟ್ಟು ಮಾಡಿದ್ರೆ ಒಬ್ಬಟ್ಟು ಟೇಸ್ಟು ಸಖತ್ತಾಗಂದರೆ ಸಖತ್ತಾಗಿ ಬರುತ್ತೆ. ಪಾತ್ರೆಯೂ ಕೂಡ ಇದೆ ನೋಡಿ. ಎಲ್ಲ ಆದಮೇಲೆ ಲಾಸ್ಟಲ್ಲಿ ಪಾತ್ರೆ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ಈ ತೆಂಗಿನಕಾಯಿ ಎಲ್ಲ ತರಿಸಿದ್ನಲ್ಲ ತುರಿದಿರೋದು, ಅದನ್ನೆಲ್ಲ ಇವಾಗ ಫ್ರಿಜ್ಜಿಂದ ತೆಗೆದು ಈಚೆ ಇಟ್ಕೊಂಡಿದ್ದೀನಿ. ಸಡನ್ನಾಗಿ ಯಾಕೋ ಗೊತ್ತಿಲ್ಲ ಒಬ್ಬಟ್ಟು ತಿನ್ನಬೇಕು ಅನಿಸ್ತು. ಯಾವಾಗೂ ಅಂಗಡಿಯಿಂದನೇ ತರ್ತಾಯಿದ್ದೆ, ಯಾರು ಮಾಡೋದು ಅಂತ ಹೇಳ್ಬಿಟ್ಟು. ಅದಕ್ಕೆ ಇವತ್ತು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಪಾಯಸ ಕೂಡ ಇನ್ನೂ ಸ್ವಲ್ಪ ಇದೆ, ಏಲಕ್ಕಿ ಕುಟ್ಟಿಟ್ಕೊಂಡಿದ್ದೀನಿ ಇಲ್ಲಿ
ನೋಡಿ. ಒಂದು ಡಬ್ಬ ಫುಲ್ಲು ಇದರಲ್ಲಿ ಈ ಟಿಫನಲ್ಲಿ ಕರೆಕ್ಟಾಗಿ ತುಂಬ ಇದೆ. ಇವಾಗ ಬೇಳೆನೂ ಚೆನ್ನಾಗಿ ಬೇಯಿತು ನೋಡಿ, ತೋರಿಸ್ತೀನಿ ನೋಡಿ. ಈ ಥರ ಬೆಂದಿರಬೇಕು ಚೆನ್ನಾಗಿ ನೋಡಿ. ಈ ಥರ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ನೀರು ಬಸ್ಕೋಬೇಕು. ಇವಾಗ ಇವಾಗ ನಾನು ಇದನ್ನೆಲ್ಲ ತೆಗೆದು ಇಲ್ಲಿ ತೂತು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ತೀನಿ. ನೋಡಿ, ಈ ಥರ ನೀರೆಲ್ಲ ಸೋರ್ಕೊಬೇಕು ನೀಟಾಗಿ, ನೀರು ಫುಲ್ ಸೋರ್ಕೋಬೇಕು. ಒಂದು ಸ್ವಲ್ಪ ಒಂದು ಐದು ನಿಮಿಷ ಈ ಥರ ಇಟ್ಬಿಟ್ಟು ಬಿಡೋಣ, ನೀರು ಸೋರ್ಕೊಂಡು. ಈ ಥರ ಜಾಗ ಮಾಡಿದ್ರೆ ನೀರೆಲ್ಲ ಸೈಡಿಂದ ಬಂದು ಅದರೊಳಗಡೆ ಹೋಗುತ್ತೆ. ಸೋರ್ಕೊಳ್ಳಿ, ಅಷ್ಟೊತ್ತಿಗೆ ಒಂದು ಪಾನ್ ತಗೊಳ್ತೀನಿ ನೋಡಿ. ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಬಾಣಲಿ. ಇವಾಗ ನೀರೆಲ್ಲ ಸೋರ್ಕೊಂಡಿದೆ. ಈ ಬೇಳೆನ ಇದಕ್ಕೆ ಹಾಕ್ಕೋಬೇಕು.
ಇದಕ್ಕೇನೆ ಇವಾಗ ಒಂದು ಬಟ್ಲು ಕಾಯಿ ತಗೊಂಡಿದ್ದೀನಿ, ಕಾಯಿ ಹಾಕ್ಕೋಬೇಕು. ತುರಿದಿರೋ ತರಿಸಿದ್ದಕ್ಕೆ ನೋಡಿ ಎಷ್ಟು ಈಸಿ ಆಯಿತು. ನಾನು ಒಂದು ಬಟ್ಲು ಬೇಳೆ ತಗೊಂಡಿರೋದ್ರಿಂದ ಒಂದೇ ಬಟ್ಲು ಕಾಯಿ ಹಾಕ್ಕೊಂಡಿದ್ದೀನಿ. ಬೆಲ್ಲ ಇಲ್ಲಿ ಒಂದು ಕಾಲು ಹಾಕ್ಕೊಳ್ತಾ ಇದ್ದೀನಿ, ಮುಕ್ಕಾಲು ಹಾಕಿದ್ರೆ ಸಾಕು, ಆದರೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇರಲಿ ಅಂತ ಒಂದು ಕಾಲು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಇದು ಮಿಕ್ಸ್ ಮಾಡಿ ಬೆಲ್ಲ ಹಾಕಬೇಕು. ಸ್ಟವ್ ಹಚ್ಕೊಬೇಕು. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ಬೆಲ್ಲ ಹಾಕ್ಕೊಂಡು ಬೆಲ್ಲ ಕರ್ಗೋ ತನಕ ಇದು ತಿರುಗಿಸ್ತಾ ಇರಬೇಕು. ಬೆಲ್ಲ ಚೆಚ್ತಾ ಇದ್ದಾನೆ ನೋಡಿ. ಸಾಕು ಕೊಡು. ಈ ಬಟ್ಲಿಗೆ ಹಾಕು, ಬಟ್ಲಾಗಬೇಕು. ಈ ಬಟ್ಲಿಗೆ ಹಾಕು ಅಳತೆಗೆ. ಹೌದು, ಎಲ್ಲ ಅಳತೆ ಎಲ್ಲ ಇದಕ್ಕೆ ಹಾಕು, ಕೈಯಾಗ ಎತ್ತಿ.
ಬಟ್ಲೆ ಕೊಡಮ್ಮ ಎಲ್ಲ.
ಅದಲ್ಲೇ ಇರಲಿ, ಹಾಕೋವರಾಗೇನೆ. ಇದಕ್ಕೆ ಕೈಯಾಗ ಹಾಕು ಒಂದು ಬಟ್ಲು ತುಂಬ. ನೋಡಿ ಇವಾಗ ಒಂದು ಬಟ್ಲು ತಗೊಂಡಿದ್ದೀನಿ, ಇದನ್ನು ಇದಕ್ಕೆ ಹಾಕಬೇಕು. ಇನ್ನೊಂದು ಸ್ವಲ್ಪ ಕಾಲು ಬಟ್ಲು, ಇನ್ನೊಂದು ಕಾಲು ಬಟ್ಲು ಕೊಡು, ತಗೋ. ಇನ್ನೊಂದು ಕಾಲು ಬಟ್ಲು, ಕಾಲು ಅರ್ಧನೇ ಕೊಡು, ಅರ್ಧ ಬಟ್ಲೆ ಕೊಡು. ಸ್ವಲ್ಪ ಸೀಗಿದ್ರೆ ಚ ಬೆಳಗ್ಗೆ ಕಮ್ಮಿ ಆಗ್ತದೆ ಸ್ವೀಟು. ಹೌದು ಕೊಡು, ಅರ್ಧ ಸಾಕು, ಎರಡು ಬೇಡ, ಜಾಸ್ತಿ ಆಗೋತದೆ. ಕೈಯಾಗ ಹಾಕು, ಕೈಯಾಗ ಎತ್ತಾಕು ಚಿನ್ನು, ಸಾಕು, ಜಾಸ್ತಿ ಆಯಿತು, ಜಾಸ್ತಿ ಆಯಿತು, ಸ್ವಲ್ಪ ತೆಗಿ, ಆಮೇಲೆ ತೆಳ್ಳಗಾತದೆ. ಕೈಯಾಗ ಹಾಕು ಅಂತ ಹೇಳಿದ್ರು ಏನಕ್ಕೆ ಇಷ್ಟು ಲಜ್ಜೆ ಮಾಡ್ತೀಯಾ? ಹ್ಞೂ ಸಾಕು ಕೊಡು. ಯಾರೋ ಫೋನ್ ಮಾಡ್ತಾವ್ರಲ್ಲ, ಇದೆಲ್ಲ ಹಾಕಿದ್ದೀನಿ.
ನೋಡಿ, ಇವಾಗ ಬೆಲ್ಲ ಆಗಲೇ ಸ್ವಲ್ಪ ಕರಗಿದೆ. ಇನ್ನೊಂದು ಚೂರು ಕರಗಿ ಫುಲ್ ಡ್ರೈ ಆಗಬೇಕಿದು, ಗಟ್ಟಿ ಆಗಬೇಕು. ಅಲ್ಲಿ ತನಕ ಬೇಯಿಸ್ಬೇಕು ಇದನ್ನು. ಬೆಲ್ಲ ಕರಗಿ ಆಮೇಲೆ ಗಟ್ಟಿ ಆಗೋ ತನಕ ಇದನ್ನು ತಿರುಗಿಸ್ತಾನೇ ಇರಬೇಕು, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ಈ ನೀರಿಗೆ ರಸಂ ಮಾಡ್ತೀನಿ. ನಿನ್ನೆ ಮಾಡಿದ್ನಲ್ಲ ಟೊಮೊಟೊ ರಸ, ಅದನ್ನೇ ಮಾಡ್ತೀನಿ ಇದಕ್ಕೆ ಹಾಕ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕು. ಸ್ವಲ್ಪ ಗಟ್ಟಿ ಆಯಿತು. ಈ ಟೈಮಲ್ಲಿ ಸ್ಟವ್ ಆಫ್ ಮಾಡ್ಕೊಂಬಿಡ್ಬೇಕು. ಇವಾಗ ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ನಾನಿವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಏಲಕ್ಕಿ ಕುಟ್ಕೊಂಡಿದ್ವಲ್ಲ, ಆ ಏಲಕ್ಕಿ ಪುಡಿ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಸತಿ ಮಿಕ್ಸ್ ಮಾಡಿ ಇದು ತಣ್ಣಗಾಗಕ್ಕೆ ಬಿಡಬೇಕು. ಇದು ತಣ್ಣಗಾದರೆ ಗಟ್ಟಿ ಆಗುತ್ತೆ. ಇವಾಗ ಇದು ತಣ್ಣಗಾಗಲಿ.
ನಮ್ಮನ್ನು ರಕ್ಷಣೆ ಮಾಡಿದ್ದಕ್ಕೆ, ನಮಗೆ ಆರೋಗ್ಯ ಕೊಟ್ಟಿದ್ದಕ್ಕೆ, ನಮ್ಮ ಕುಟುಂಬದಲ್ಲಿರ್ತಕ್ಕಂಥ ನೋವನ್ನು ದೂರ ಮಾಡಿದ್ದಕ್ಕೆ,
ನಮ್ಮ ಕುಟುಂಬದಲ್ಲಿರತಕ್ಕಂಥ ನೋವನ್ನು ದೂರ ಮಾಡಿದ್ದಕ್ಕೆ,
ವಿದ್ಯಾಭ್ಯಾಸವನ್ನು ಮುಂದುವರಿಸುವುದಕ್ಕೆ,
ವಿದ್ಯಾಭ್ಯಾಸವನ್ನು ಮುಂದುವರಿಸುವುದಕ್ಕೆ,
ಆರೋಗ್ಯವನ್ನು ಮುಂದುವರಿಸುವುದಕ್ಕೆ,
ಆರೋಗ್ಯವನ್ನು ಮುಂದುವರಿಸುವುದಕ್ಕೆ,
ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡುವುದಕ್ಕೆ,
ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡುವುದಕ್ಕೆ.
ಓ ಆಮೇನ್. ನೀನೇ ಸತ್ಯ, ನೀನೇ ಮಾರ್ಗ, ನೀನೇ ಜೀವ.
ನೀನೇ ಸತ್ಯ, ನೀನೇ ಮಾರ್ಗ, ನೀನೇ ಜೀವ.
ಯೇಸು ಸ್ವಾಮಿ, ತಂದೆಯಾದ ಪವಿತ್ರಾತ್ಮನೇ, ಪವಿತ್ರಾತ್ಮನೇ, ನಮ್ಮನ್ನು ಕಾಪಾಡಿ, ಕೇಡಿನಿಂದ ರಕ್ಷಿಸಿ, ಆಶೀರ್ವದಿಸಬೇಕು.
ಯೇಸು ಸ್ವಾಮಿ, ತಂದೆಯಾದ ಪವಿತ್ರ ಪವಿತ್ರ ನಮ್ಮನ್ನು ಕಾಪಾಡಿ, ಕೇಡಿನಿಂದ ರಕ್ಷಿಸಿ, ಆಶೀರ್ವದಿಸಬೇಕು.
ಆಮೇನ್, ಆಮೇನ್, ಆಮೇನ್.
ಆಮೇನ್.
ಸ್ತೋತ್ರ ಯೇಸು ಸ್ವಾಮಿ, ಯೇಸು ಸ್ವಾಮಿ, ನಿಮಗೆ ಸ್ತೋತ್ರ ಸಲ್ಲಿಸಲಿ.
ಯೇಸು ಸ್ವಾಮಿ, ನಿಮಗೆ ಸ್ತೋತ್ರ ಸಲ್ಲಿಸಲಿ.
ಯೇಸು ಸ್ವಾಮಿ, ನಿಮಗೆ ಸೇವೆ ಸದಾಕಾಲಕ್ಕೂ ನಿಮ್ಮನ್ನು ಪೂಜಿಸುತ್ತೇವೆ.
ಯೇಸು ಸ್ವಾಮಿ, ನಿಮಗೆ ಸೇವೆ ಸದಾಕಾಲಕ್ಕೂ ನಿಮ್ಮನ್ನು ಪೂಜಿಸುತ್ತೇವೆ.
ಮನೆಯಲ್ಲಿರುವಕಂತ
ಮನೆಯಲ್ಲಿರುವಂತ ಸೈತಾನ ದೂರ ಮಾಡಿ,
ಸೈತಾನ ದೂರ ಮಾಡಿ, ಅನುದಿನ ಆಹಾರವನ್ನು ಕೊಟ್ಟು
ಅನುದಿನ ಆಹಾರ ಕೊಟ್ಟು ನಮ್ಮನ್ನು ರಕ್ಷಿಸಿ,
ನಮ್ಮನ್ನು ರಕ್ಷಿಸಿ, ಈ ಪ್ರಸಾದದಲ್ಲಿರತಕ್ಕಂಥ
ಈ ಪ್ರಸಾದ ಇರ್ತಕ್ಕಂಥ ಶಕ್ತಿಯನ್ನು ಕೊಟ್ಟು
ಶಕ್ತಿಯನ್ನು ಕೊಟ್ಟು ಎಲ್ಲರಿಗೂ ಆರೋಗ್ಯವನ್ನು ಕಾಪಾಡಲಿ.
ಎಲ್ಲರಿಗೂ ಆರೋಗ್ಯ ಕಾಪಾಡಲಿ.
ಎಲ್ಲ ಮಕ್ಕಳಿಗೂ ವಿದ್ಯಾಭ್ಯಾಸವನ್ನು ಕೊಟ್ಟು
ಎಲ್ಲ ಮಕ್ಕಳಿಗೂ ವಿದ್ಯಾಭ್ಯಾಸವನ್ನು ಕೊಟ್ಟು
ಒಳ್ಳೆ ಬುದ್ಧಿಯನ್ನು ಕೊಟ್ಟು ಸ್ಕೂಲಲ್ಲಿ, ಪೆನ್ನಲ್ಲಿ, ಬುಕ್ಕಲ್ಲಿ, ಆರೋಗ್ಯದಲ್ಲಿ ಸೈತಾನನ್ನು ದೂರ ಮಾಡಿ
ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಸ್ಕೂಲಲ್ಲಿ, ಪೆನ್ನಲ್ಲಿ, ಬುಕ್ಕಲ್ಲಿ, ಆರೋಗ್ಯದಲ್ಲಿ ಸೈತಾನನ್ನು ದೂರ ಮಾಡಿ
ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು.
ವಿದ್ಯಾಭ್ಯಾಸವನ್ನು
ಒಳ್ಳೆಯ ಬುದ್ಧಿ ವಿದ್ಯೆಯನ್ನು ಕೊಡಬೇಕು.
ಒಳ್ಳೆ ಬುದ್ಧಿಯನ್ನು ಕೊಡಬೇಕು.
ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇವೆ.
ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇವೆ.
ಆಮೇನ್.
ಆಮೇನ್.
ನೀನೇ ಸತ್ಯ, ನೀನೇ ಮಾರ್ಗ, ನೀನೇ ಜೀವ, ನೀನೇ ಸತ್ಯ, ನೀನೇ ಮಾರ್ಗ, ನೀನೇ ಜೀವ.
ನೀನೇ ಸತ್ಯ, ನೀನೇ ಮಾರ್ಗ, ನೀನೇ ಜೀವ. ನೀನೇ ಸತ್ಯ, ನೀನೇ ಮಾರ್ಗ, ನೀನೇ ಜೀವ.
ಆಮೇನ್.
ಆಮೇನ್.
ಎಲ್ಲರಿಗೂ ಶಾಂತಿ ನೆಮ್ಮದಿಯನ್ನು ಕೊಟ್ಟು
ಎಲ್ಲರಿಗೂ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡು ತಂದೆ.
ಕಾಪಾಡು ತಂದೆ. ಆಮೇನ್.
ಆಮೇನ್.
ಓಕೆ. ಅಪ್ಪನ ಅಮ್ಮನ ಪ್ರಸಾದಕ್ಕೂ ಬಾಯ್. ಇವಳ ಆರೋಗ್ಯದ ಸೈತಾನ್ ದೂರ ಮಾಡಿ ಶಾಂತಿ ನೆಮ್ಮದಿಯನ್ನು ಕೊಡೋದಪ್ಪ. ಅಲ್ಲಯ್ಯ. ಆಮೇನ್, ಆಮೇನ್, ಆಮೇನ್. ಸ್ತೋತ್ರ. ಮಗಳೇ, ಒಬ್ಬಟ್ಟು ತಿಂತೀಯ?
ನೀನಿಕ್ಕೋ, ನೀನಿಕ್ಕೋ. ಹ್ಞೂ ಚಿನ್ನು.
ಆರೋಗ್ಯ ಕೊಟ್ಟು ಮಗಳ ವಿದ್ಯಾಭ್ಯಾಸ ಮುಂದುವರಿಸಿ ಸ್ವಲ್ಪ ಆರೋಗ್ಯ ಶಕ್ತಿಗಳು. ಇವಳು ಬಾಯಲ್ಲಿರ್ತಕ್ಕಂಥ ಸೈತಾನ್ ದೂರ ಮಾಡಿ ಮಾತು ಕಡಿಮೆ ಮಾಡ.
ಚಿನ್ನು ಕರೀತಾನೆ ಅವಳವಳು, ಕೊಟ್ಬಿಡು ಅವನಿಗೆ ಅದು ಫುಲ್ಲು. ಏಯ್, ಅಲ್ಲಿ ಇಕ್ಬೇಡ, ತಿನ್ನು. ಬಾಯಿಗಿಕ್ಕ, ಬಾಯಿಗಿಕ್ಕ, ಅಪ್ಪ ತಿಂದಿರೋದು. ಓಹ್,
ನಿನ್ ವಾಂತಿ ಎತ್ತಿದ್ದೀನಿ ತಿಳ್ಕೊ.
ಇದೊಂದ್ರಿಂದ ತಪ್ಪಿಸ್ಕೊಳಕ್ ಆಗಲ್ಲ ನೀನು, ಜೀವನ ಪೂರ್ತಿ ತಪ್ಪಿಸ್ಕೊಳಕ್ಕಾಗಲ್ಲ.
ಏನು ಮಗ?
ಅವತ್ತು ವಾಂತಿ ಮಾಡಿದ್ನಲ್ಲ ಅವನೇನಾನ ಒಂಚೂರು ಕಿರಿಕ್ ಮಾಡಿದ್ರೆ ವಾಂತಿ ಎತ್ತಿದ್ದೀನಿ ವಾಂತಿ ಎತ್ತಿದ್ದೀನಿ ಅಂತ.
ಹ್ಞೂ
ಅಯ್ಯೋ ನೋಡಿ ಫ್ರೆಂಡ್ಸ್, ಇದಿಲ್ಲಿ ಹಾರಕ್ಕಿಕ್ಕಿದ್ದೀನಿ. ಫ್ಯಾನ್ ಹಾಕ್ ಚಿಂಟು, ಫ್ಯಾನು. ನೋಡಿ ಇವಾಗ ಎಷ್ಟು ಗಟ್ಟಿ ಆಯ್ತು
ಬಾರಲ್ಲಿ ಎತ್ಕೋ ತಿನ್ನು.
ಚಿಂಟು ಫ್ಯಾನು.
ಹಾಕಿದ್ದೀನಿ.
ಇವಾಗ ಎಷ್ಟು ಗಟ್ಟಿ ಆಯ್ತು ನೋಡಿ. ಇದು ಫುಲ್ ತಣ್ಣಗಾಗಬೇಕು, ಆಮೇಲೆ ಮಿಕ್ಸಿನಲ್ಲಿ ರುಬ್ಬಬೇಕಿತ್ತು. ರುಬ್ಬೋದಿದೆ, ಆದರೆ ಇವಾಗ ರುಬ್ಕೊ ರುಬ್ಬಲ್ಲ, ಅದರಲ್ಲಿ ಮಿಕ್ಸಿಗೆ ಹಾಕ್ಬಿಡ್ತೀನಿ.
ನೋಡಿ, ಇವಾಗ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಈ ರೀತಿ ರುಬ್ಕೊಂಡಿದ್ದೀನಿ ನಾನು. ಈ ರೀತಿ ದಪ್ಪವಾಗೇ ರುಬ್ಕೊಂಡಿದ್ದೀನಿ, ತರಿ ತರಿಯಾಗಿ.
ನೋಡಿ ಫ್ರೆಂಡ್ಸ್, ಇವಾಗ ಒಬ್ಬಟ್ಟು ತಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹೂರ್ಣ ಎಲ್ಲ ಆರಿ ರುಬ್ಬಿದ್ದಾಯಿತು. ಇವಾಗ ಒಂದೊಂದೇ ತಟ್ಟಿ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂತಂತ ಒಬ್ಬಟ್ಟು, ಟೇಸ್ಟ್ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿತ್ತು, ಸಖತ್ತಾಗಿತ್ತು. ನೀವು ಕೂಡ ಈ ರೀತಿ ಮಾಡಿ. ಆ ಕಡಲೆಬೇಳೆ ಮತ್ತು ತೊಗರಿಬೇಳೆ ಎರಡು ಮಿಕ್ಸ್ ಮಾಡಿಬಿಟ್ಟು ಒಬ್ಬಟ್ಟು ಮಾಡಿ, ಸೂಪರ್ ಟೇಸ್ಟ್ ಇರುತ್ತೆ. ಬರೀ ತೊಗರಿಬೇಳೆ ಟೇಸ್ಟ್ಗಿಂತ ಈ ಥರ ಮಾಡಿದ್ರೆ ಡಬ್ಬಲ್ ಟೇಸ್ಟ್ ಇರುತ್ತೆ. ಇವಾಗ ನೋಡಿ ಒಂದೊಂದೇ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂತು ಒಬ್ಬಟ್ಟು, ಯಾವುದೇ ಟೆನ್ಷನ್ ಇಲ್ದಿರ ಮಾಡಿದೆ ಇವತ್ತು, ಚೆನ್ನಾಗಿ ಬಂತು. ಹಬ್ಬದ ಟೈಮ್ಗಳಲ್ಲಂತೂ ಸಖತ್ತು ಟೆನ್ಷನ್ನು, ಗಾಬರಿ, ಗಡಿಬಿಡಿನಲ್ಲಿ ಇಷ್ಟೊಂದು ಕೆಲಸ ಇರುತ್ತೆ ಅಂತ ಹೇಳಿ ಮಾಡೋಕ್ಕೆ ಹೋಗ್ತೀವಿ, ಒಂದೊಂದು ಸತಿ ಚೆನ್ನಾಗೇ ಬರೋದಿಲ್ಲ. ಇವತ್ತು ಕಾಮಾಗಿ ಕೂಲಾಗಿ ಮಾಡಿದೆ, ಸಖತ್ತಾಗಿ ಬಂತು ಒಬ್ಬಟ್ಟು. ಯಾವಾಗಲೂ ಚೆನ್ನಾಗೇ ಮಾಡ್ತೀನಿ, ಕೆಲವೊಂದು ಸತಿ ಟೆನ್ಷನಲ್ಲಿ ಬೇಗ ಬೇಗ ಮಾಡೋಕ್ಕೋಗಿ ಕೆಟ್ಟೋಗ್ಬಿಟ್ಟಿರುತ್ತೆ. ಈ ರೀತಿ ನೀವು ಮಾಡಿ ಸಖತ್ತಾಗಿ ಬರುತ್ತೆ. ತುಂಬಾ ಚೆನ್ನಾಗಿ ಬಂತು ಈ ಸತಿ ಒಬ್ಬಟ್ಟು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು.
ಆ ಸಖತ್ತೈತೆ ಫ್ರೆಂಡ್ಸ್. ತುಪ್ಪ ಹಾಕ್ಕೊಂಡು ತಿಂತಾ ಇದ್ರೆ ಸಖತ್ತಾಗಿ ಬಂದೈತಿ ಇವತ್ತು. ಸಡನ್ನಾಗಿ ತಿನ್ನಬೇಕು ಅನಿಸ್ತು, ಅದಕ್ಕೆ ಮಾಡಿದೆ. ಹಬ್ಬಗಳ ಟೈಮಲ್ಲಿ ರಾತ್ರಿ ಎಲ್ಲ ಮಾಡ್ತಾ ಇರ್ತೀನ, ಚೆನ್ನಾಗೇ ಬರಲ್ಲ. ಇವತ್ತು ಸಖತ್ತಾಗಿ ಬಂದಿದೆ, ಎಲ್ಲ ಕರೆಕ್ಟಾಗೈತೆ. ಹಬ್ಬದ ಟೈಮಲ್ಲೂ ಚೆನ್ನಾಗಿ ಬರುತ್ತೆ, ಅದೇ ಟೆನ್ಷನ್ನಲ್ಲಿ ಮಾಡೋದು. ಇವಾಗ ನೋಡಿ ಫ್ರೀಯಾಗಿ ಮಾಡಿದೆ, ಎಷ್ಟು ಚೆನ್ನಾಗಿ ಬಂತು. ಏಪ
ಆಯ್ತಾ ಮಾತಾಡಿದ್ದು?
ಏನು ಕಂಗ್ ಮಾಡ್ತಾ ಇದೆ?
ನನ್ನ ಕಾಲು ಹೋಯ್ತು, ಆಯ್ತಾ ಮಾತಾಡಿದ್ದು.
ಫ್ರೆಂಡ್ಸ್, ಸೂಪರ್ ಒಬ್ಬಟ್ಟು. ಒಬ್ಬಟ್ಟು ಸಾರು ಮಾಡಿಲ್ಲ, ರಸ ಮಾಡಿದ್ದೀನಿ.